ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಇದು Deepak Kannadiga YouTube channel. ವೀಕ್ಷಕರೇ, ಆ್ಯಕ್ಚುಲಿ ಪೇಪರ್ ಕಪ್ ಇದೆಯಲ್ಲ, ಇದು ಮ್ಯಾನುಫ್ಯಾಕ್ಚರಿಂಗ್ ಹುಟ್ಟೋಕೆ ಮೇನ್ ಕಾರಣ ಯಾರು ಅಂದರೆ ಈ ಪ್ಲಾಸ್ಟಿಕ್, ಓಕೆನಾ? ಈ ಪ್ಲಾಸ್ಟಿಕ್ ಇದೆಯಲ್ಲ, ಆದಷ್ಟು ಇದನ್ನು ನಿರ್ಮೂಲನೆ ಮಾಡಬೇಕು ಮತ್ತು ಯೂಸ್ ಮಾಡೋದನ್ನು ಕಡಿಮೆ ಮಾಡಬೇಕು ಅನ್ನೋ ಮೇನ್ ಉದ್ದೇಶಕ್ಕೆ ಈ ಪೇಪರ್ ಕಪ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಹುಟ್ಕೋತು. ಅಂದರೆ ಈ ಪೇಪರ್ ಕಪ್ ಇದೆಯಲ್ಲ, ಇದು ಭೂಮಿಯಲ್ಲಿ ರೀಸೈಕಲ್ ಆಗುತ್ತೆ. ಆದರೆ ಈ ಪ್ಲಾಸ್ಟಿಕ್ ಇದೆಯಲ್ಲ, ಇದು ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ರೀ ರೀಸೈಕಲ್ ಆಗೋಕ್ಕೆ ಚಾನ್ಸೇ ಇಲ್ಲ ಸ್ನೇಹಿತರೆ. ಹಾಗೆ ನಾವು ಎಷ್ಟೇ ಟೈಟ್ ಮಾಡಿದ್ರು ಕೂಡ ಪ್ಲಾಸ್ಟಿಕ್ ಕಪ್ಪು ಮತ್ತೆ ಮತ್ತೆ ಮಾರ್ಕೆಟಿಗೆ ಬರ್ತಾ ಇದೆ, ಹೋಗಲಿ. ಆದರೂ ನಮ್ಮ ಜನ ಅಷ್ಟೇನು ದಡ್ರಲ್ಲ. ಸೊ ಪ್ಲಾಸ್ಟಿಕ್ಕನ್ನ ಬ್ಯಾನ್ ಅಂದರೆ ಬ್ಲ್ಯಾ ಬ್ಯಾನ್ ಆಗಲಿ ಅಂತ ಕಾಯ್ತಿದ್ದಾರೆ, ಬ್ಯಾನ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಈ ಪ್ಲಾಸ್ಟಿಕ್ನ ಆದಷ್ಟು ಕಡಿಮೆ ಮಾಡಿ ಅದನ್ನು ದೂರ ಮಾಡಿ ಪೇಪರ್ ಕಪ್ಗೆ ಆದಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇನ್ನೊಂದು ಏನಂದರೆ, ನೀವು ಮುಂಚೆ ಯಾವುದೇ ಅಂಗಡಿ ಮುಂದೆ ಹೋಗಿ ನೋಡಿದ್ರು ಅಲ್ಲಿ ಪೇಪರ್ ಕಪ್ಗಳು ನಿಮಗೆ ಸಿಗ್ತಾ ಇತ್ತು, ಅದ್ರ ಜೊತೆಗೆ ಪ್ಲಾಸ್ಟಿಕ್ ಕಪ್ಗಳೇ ಜಾಸ್ತಿ ಇರ್ತಿತ್ತು. ಆದರೆ ಈಗ ಪ್ಲಾಸ್ಟಿಕ್ ಕಪ್ಗಳು ಕಮ್ಮಿ ಆಗಿದೆ, ಈಗ ಪೇಪರ್ ಕಪ್ಗಳು ಜಾಸ್ತಿ ಆಗಿದೆ. ಯಾಕಂದರೆ ಅದು ಮೇನ್ ರೀಸೈಕಲ್ ಆಗುತ್ತೆ, ಆರೋಗ್ಯದ ದೃಷ್ಟಿಲಿ ಒಳ್ಳೇದು ಅನ್ನೋ ಮೇನ್ ಕಾರಣಕ್ಕೆ ಜನ ಅದನ್ನೇ ಪರ್ಚೇಸ್ ಮಾಡ್ತಿದ್ದಾರೆ, ಪ್ಲಾಸ್ಟಿಕ್ನ ಆದಷ್ಟು ಕಡಿಮೆ ಮಾಡ್ತಿದ್ದಾರೆ ಸ್ನೇಹಿತರೆ. ಅರ್ಥ ಆಯ್ತಲ್ಲ? ಈ ಪ್ಲಾಸ್ಟಿಕ್ ಕಪ್ ಮ್ಯಾನುಫ್ಯಾಕ್ಚರಿಂಗ್ ಇದೆಯಲ್ಲ, ಈ ಪ್ಲಾಸ್ಟಿಕ್ ಕಪ್ಗೆ ಜಾಸ್ತಿ ಡಿಮ್ಯಾಂಡ್ ಇದೆ, ಓಕೆ. ಯಾಕಂದರೆ ದಿನನಿತ್ಯ ಯೂಸ್ ಮಾಡುವಂಥ ಪ್ರಾಡಕ್ಟ್ ಆಗಿರೋದ್ರಿಂದ ಹೆಚ್ಚು ಡಿಮ್ಯಾಂಡ್ ಇದೆ ಮತ್ತು ಹೆಚ್ಚು ಮೂವ್ಮೆಂಟ್ ಕೂಡ ಇದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಈ ಪ್ಲಾಸ್ಟಿಕ್ ಕಪ್ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ ಯಾವ ಥರ ಮಾಡಬೇಕು, ಯಾವ ಥರ ಪ್ರೊಸೀಜರು ಪ್ರತಿಯೊಂದು ಕೂಡ ನಿಮ್ಗೆ ಹೇಳ್ತಿದ್ದೀನಿ. ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪ್ರತಿಯೊಂದು ನೋಡಿ, ಪ್ರತಿಯೊಂದು ಕೂಡ ಇಂಪಾರ್ಟೆಂಟ್ ವಿಷಯಗಳನ್ನ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ ಸ್ನೇಹಿತರೆ. Again welcome back to Deepak Kannadiga YouTube channel, ಓಕೆನಾ? ಹಾಗಾದರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಲ್ವಾ ವೀಕ್ಷಕರೇ? ನಾನು ಆಗಲೇ ಹೇಳ್ದಂಗೆ ಈ ಪೇಪರ್ ಕಪ್ಗೆ ತುಂಬಾ ಡಿಮ್ಯಾಂಡ್ ಇದೆ. ಯಾಕಂದರೆ ಈ ಪ್ಲಾಸ್ಟಿಕ್ ಕಪ್ ಇದೆಯಲ್ಲ, ಇದನ್ನು ಯೂಸ್ ಮಾಡುವಂಥದ್ದು ಜಾಸ್ತಿ ಆಗ್ತಾಯಿತ್ತು. ಆದರೆ ಜನ ಇತ್ತೀಚೆಗೆ ತುಂಬಾ ಅಪ್ಡೇಟ್ ಆಗಿದ್ದಾರೆ, ಈಗ ಪೇಪರ್ ಕಪ್ಪಿಗೆ ಹೆಚ್ಚು ಆದ್ಯತೆ ಕೊಡ್ತಾ ಇದ್ದಾರೆ. ನೀವು ಬ ಅದಕ್ಕೋಸ್ಕರ ಹೇಳ್ತಾ ಇರೋದು ಪೇಪರ್ ಕಪ್ನೇ ಜಾಸ್ತಿ ಯೂಸ್ ಮಾಡಿ, ಪ್ಲಾಸ್ಟಿಕ್ನ ಆದಷ್ಟು ಕಡಿಮೆ ಮಾಡಿ ಅಂತ. ಹಾಗೆ ಇನ್ನೊಂದು ವಿಚಾರ ಏನು ಅಂದರೆ, ನೀವು ಯಾವುದೇ ಟೀ ಅಂಗಡಿ ಹೋದರೂ ಕೆಲವೊಂದು ಟೀ ಅಂಗಡಿಯಲ್ಲಿ ಗ್ಲಾಸಲ್ಲಿ ಕೊಡ್ತಾರೆ ಈ ಟೀನ, ಇನ್ನೊಂದು ಟೀ ಅಂಗಡಿಯಲ್ಲಿ ಬಹುಶಃ ಇದು ಸ್ಟೀಲ್ ಇರುತ್ತಲ್ಲ, ಸ್ಟೀಲ್ ಗ್ಲಾಸಲ್ಲಿ ಕೊಡ್ತಾರೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಅಂದರೆ, ಯಾರೊಬ್ರು ಕುಡ್ದಿರ್ತಾರೆ, ಅವ್ರು ಎಂಜಿಲು ತುಟಿ ತಾಕ್ಸಿರ್ತಾರೆ ಅಥವಾ ಸರಿಯಾಗಿ ವಾಶ್ ಮಾಡಿಲ್ಲ, ಈ ಥರ ಡೌಟ್ಗಳಿರುತ್ತೆ ತುಂಬ ಜನ. ನಾನು ಹೇಳ್ತಾ ಇರೋದು ಆಲ್ರೆಡಿ ನೋಡಿದ್ದೀನಿ, ಇದು ಇರುವಂಥದ್ದೇ ನಿಮಗೂ ಗೊತ್ತು ಫ್ಯಾಕ್ಟು. ಸೊ ಅವಾಗ ಏನಾಗುತ್ತೆ ಅಂದರೆ, ನನಗೆ ಇದ್ರಲ್ಲಿ ಬೇಡ, ಪೇಪರ್ ಕಪ್ಪಲ್ಲಿ ಕೊಡಿ ಅಂತಾರೆ. ಅದಕ್ಕೋಸ್ಕರನೇ ಈ ಪೇಪರ್ ಕಪ್ಪಿಗೆ ತುಂಬಾ ಡಿಮ್ಯಾಂಡ್ ಬಂದಿರುವಂಥದ್ದು. ಇತ್ತೀಚೆಗೆ ಎಲ್ಲ ಟೀ ಅಂಗಡಿಲಿ ಕೂಡ ಪೇಪರ್ ಕಪ್ನ ಯೂಸ್ ಮಾಡ್ತಿರೋದು ನಾವು ಕಾಣ್ತಾ ಇದ್ದೀವಿ. ಆದಷ್ಟು ಆ್ಯಕ್ಚುಲಿ ಬಿಸ್ನೆಸ್ ಕೂಡ ಚೆನ್ನಾಗುತ್ತೆ ಇದರಿಂದ. ಯಾಕಂದರೆ ಪೇಪರ್ ಕಪ್ಪಲ್ಲಿ ಕೊಡ್ತೀವಿ ಅಂದರೆ ಗ್ರಾಹಕರಿಗೂ ತುಂಬಾ ಖುಷಿಯಾಗುತ್ತೆ. ಹಾಗಾಗಿ ಈ ಪೇಪರ್ ಕಪ್ಗೆ ಹೆಚ್ಚು ಡಿಮ್ಯಾಂಡ್ ಬಂದಿದೆ. ಮತ್ತು ಇನ್ನೊಂದು ಏನಂದರೆ, ಜನ ತುಂಬ ಅಪ್ಡೇಟ್ ಆಗಿದ್ದಾರೆ, ಚೇಂಜ್ ಆಗಿದ್ದಾರೆ, ಅವ್ರಿಗೂ ಅರ್ಥ ಆಗಿದೆ ಪ್ಲಾಸ್ಟಿಕ್ನ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೂ ಹಾನಿಕರ ಮತ್ತು ಪರಿಸರಕ್ಕೆ ತುಂಬಾ ಕೆಟ್ಟ ಪರಿಣಾಮ ಬೀಳ್ತಾ ಇದೆ ಅಂತ. ಹಾಗಾಗಿ ಜನ ಅಪ್ಡೇಟ್ ಆಗಿ ಇತ್ತೀಚೆಗೆ ಪ್ಲಾಸ್ಟಿಕ್ನ ದೂರ ಮಾಡಿ ಈ ಪೇಪರ್ ಕಪ್ಗೆ ಹೆಚ್ಚು ಆದ್ಯತೆ ಕೊಡ್ತಾ ಇದ್ದಾರೆ.